ಸೊ ಕರ ನನ್ನ ಬರ್ಡೇ ನಾವು ಬಿಗ್ ಬಾಸ್ ಒಳಗಡೆ ಇದ್ದೇಕಾದ್ರೂ ತುಂಬ ಪ್ರೀತಿ ಕೊಟ್ಟಿದ್ದಾರೆ ನನಗೆ ನಾನು ಸುದೀಪ್ ಸರ್ ಹತ್ರನೂ ಒಂದು ಮಾತು ಹೇಳಿದ್ದೆ ನನಗೆ ಬಿಗ್ ಬಾಸ್ ಅಲ್ಲಿದ್ದಾಗ ಪ್ರತಿ ಐ ತಿಂಕ್ ಪ್ರತಿ ವೀಕು ಪ್ರತಿ ದಿನಾನೂ ಒಂದು ಮಾತು ಹೇಳ್ತಾ ಇದ್ರು ಅವಿನಾಶ್ ನಾವಿಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ ಆಗಿ ಬಂದಿದ್ದೀವಿ ನ್ಯಾಯಯುತವಾಗಿ ಆಡೋಣ ನೀವು ಯಾವುದಕ್ಕೂ ಅಗ್ರೆಸಿವಾಗಿ ಆಡೋದು ಬೇಡ ತುಂಬ ಒಂದು ಪ್ರೀತಿಯಿಂದ ಎಲ್ಲರೂ ನೋಡಿಕೊಳ್ಳೋ ಒಂದು ಒಂದೇ ಮಾತು ಹೇಳಿದ್ದು ಹೊರಗಡೆ ಯಾರಿದ್ದಾರೆ ನಾವು ಜನರು ಏನಿದ್ದಾರೆ ಅವ್ರಿಗೊಂದು ಮೆಸೇಜ್ ಕೊಡೋಣ ಅಂತಲೇ ಹೇಳಿದ್ದು ಎಲ್ಲ ಪಾಯಿಂಟಲ್ಲಿ ನನಗೆ ಅದೊಂದು ನೆನಪಿತ್ತು ಸೊ ಇವರಿಗೆ ನನ್ನ ಒಂದು ಎಲ್ಲರೂ ಇದ್ದರು ಇಷ್ಟು ಇನ್ನೋಸೆಂಟಾಗಿ ಯಾಕೆ ಆಡಿದ್ದೀರಾ ಇಷ್ಟು ಸಿಂಪಲ್ಲಾಗಿ ಯಾಕೆ ಆಡಿದ್ದೀರಾ ಮೇಜರಾಗಿ ಇವತ್ತು ಹೇಳ್ತಾ ಇದ್ದೀನಿ ಇವರು ಬರ್ಡೇ ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ನನಗೆ ಕೊಟ್ಟಂಥ ಸಂದೇಶ ಅಡ್ವೈಸ್ ಅಣ್ಣನ ಅಡ್ವೈಸ್ ಇಷ್ಟೇ ಅವಿನಾಶ್ ಏನಾದ್ರೂ ನೀವು ಆರಾಮಾಗಿ ಆಡಿ ಎಲ್ಲ ಕಡೆನೂ ನೀವು ಮೆಸೇಜ್ ಕೊಡಬೇಕು ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಹೊರಗಡೆ ಯಾರು ಏನಂದ್ರು ಏನೂ ಮಾತಾಡಬೇಡ ನಿನ್ನ ಆಟ ನೀನು ಆಡು ನಿಜವಾಗ್ಲೂ ಹೇಳಿದಂಥ ಕೆಲವು ಮಾತುಗಳು ನನಗೆ ಇವತ್ತು ನನಗೆ ತುಂಬ ಜನ ಎಲ್ಲ ಇಡೀ ಕರ್ನಾಟಕ ಜನ ನನಗೆ ಇಷ್ಟಪಡ್ತಾರೆ ನನ್ನ ಬಟ್ ಅದಕ್ಕೆ ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಜನ ಯಾರಂದರೆ ಹಳ್ಳಿಕರ ನನಗೆ ಸೊ ನನಗೆ ಊಟ ಅದು ಇದೆಲ್ಲ ನಿಮ್ಗೆ ಗೊತ್ತು ಬಿಗ್ ಬಾಸ್ ಮನೆಯಲ್ಲಿ ಊಟ ಅದೆಲ್ಲ ಎಷ್ಟು ಕಷ್ಟ ಇತ್ತು ನಾನು ನಿಜ ಹೇಳ್ತಾ ನಾನು ಬಂದಾಗ ಫಿಫ್ಟಿ ಡೇ ಅದು ಐವತ್ತು ದಿನ ನಂತರ ಬಂದವನು ಬಟ್ ಐವತ್ತು ದಿನ ನಂತರ ಬಂದಾಗ ನನಗೆ ಯಾವ ಥರ ಇದು ಇಟ್ಕೋಬೇಕು ನಾವು ಫ್ರೂಟ್ಸ್ ಇಟ್ಕೋಬೇಕು ಅದು ಇದು ಯಾವುದೇ ಗೊತ್ತ ಅವ್ರು ನಗ್ತಾ ಇದ್ದಾರೆ ಅವ್ರಿಗೆ ಗೊತ್ತು ಏನು ಅಂತ ನನಗೆ ಎಲ್ಲಿ ಏನು ಮಾಡಬೇಕಂತ ಗೊತ್ತಿರಲಿಲ್ಲ ಪಾಪ ಅವರು ಅವರು ಪರ್ಸ್ನಲ್ ಏನು ಇಟ್ಕೊಂಡಿರ್ತಾರೆ ಒಂದು ವೀಕಿಗೆ ಏನು ಇಟ್ಕೊಂಡಿರ್ತಾರೆ ಆ ಒಂದು ಇವತ್ತು ಹೇಳಲೇಬೇಕನ್ನು ಇದು ಇದು ಯಾಕಂದರೆ ಎಲ್ಲೋ ನನಗೆ ಹೇಳೋ ಅಂಥ ಆಪರ್ಚುನಿಟಿ ಸಿಕ್ಕಿರಲಿಲ್ಲ ಆ ಒಂದು ಆ್ಯಪಲ್ ಆಗಲಿ ಒಂದು ಸೇಬಾಗಲಿ ಅಥವಾ ಏನೋ ಒಂದು ಬನಾನಾ ನಮ್ಮ ಏನೋ ಒಂದು ಫ್ರೂಟ್ ಇರಲಿ ಅದನ್ನ ಪರ್ಸ್ನಲ್ಲಾಗಿ ಅವ್ರು ತಿನ್ನಲ್ಲ ಕೊಡ್ತಾ ಇದ್ರು ಇದು ನಿಜವಾಗ್ಲಿ ಇವರ ಒಂದು ಅವರು ಪರ್ಸ್ನಲ್ ಆಗಿ ನಂಗೆ ಕೊಡ್ತಾ ಇದ್ರು ಇದಕ್ಕೆ ನಾನು ಯಾಕಂದರೆ ಅವರಿಗೆ ಅವರಿಗೆ ಬೇಸರ ಆಗ್ತಾ ಇತ್ತು ಇವನು ಬಂದಿದ್ದಾನೆ ಇವನಿಗೆ ಗೊತ್ತಿಲ್ಲ ಇವನಿಗೆ ಏನು ಮಾಡಬೇಕಂತ ಗೊತ್ತಿಲ್ಲ ಫಸ್ಟ್ ವೀಕಿಗೆ ಅಂತ ಸೊ ಪ್ರತಿ ವೀಕಲ್ಲಿ ನನಗೆ ಪರ್ಸ್ನಲ್ ಆಗಿ ವೋಟ್ ಕೇಳ್ತಾ ಇದ್ರು ಇವರ ಇವರು ಇವರು ಆಕ್ಚುಲಿ ಅಲ್ಲಿ ನಾಮಿನೇಟ್ ಆಗಿದ್ರು ನನಗೆ ಪರ್ಸ್ನಲ್ ನಿಂತುಬಿಟ್ಟು ನಮ್ಮ ಮಂಗ್ಳೂರನ್ನ ನಮ್ಮ ಜೊತೆ ಇದ್ದಾರೆ ಒಂದು ಒಳ್ಳೆ ಹುಡುಗ ಇವನ್ನ ಸೇವ್ ಮಾಡಿ ಅಂತ ನಂಗೆ ಪರ್ಸನಲ್ ವೋಟ್ ಮಾಡಿ ಯಾರು ಹಂಗೆ ಕೋ ಕಂಟೆಸ್ಟೆಂಟ್ಸ್ಗೆ ಇಷ್ಟೆಲ್ಲ ಮಾಡಿದಾಗ ಒಂದು ವ್ಯಕ್ತಿಗೆ ನಾನು ನಿಜವಾಗ್ಲು ಐ ತಿಂಕ್ ಹಳ್ಳಿಕರನ್ನ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ದ ವೆರಿ ಬೆಸ್ಟ್ ಹ್ಯಾಪಿ ಬರ್ಡೇ ಯಾವತ್ತು ನಿಮ್ಮ ಜೊತೆ ಜೈ